ನಲವತ್ತೆಂಟು ಜನರದ್ದು ಇದೆ ಅಂತ ಅವ್ರು ಹೇಳುವಾಗ ಅವ್ರಿಗೆಲ್ಲ ಇನ್ನೂ ಹೆಚ್ಚಿನ ಮಾಹಿತಿ ಇದೆ ಅಂದಂಗಾಯ್ತು. ಆ ಎಲ್ಲ ಮಾಹಿತಿಯನ್ನ ಕೊಡ್ಬೇಕು. ಎಲ್ಲರ ಬಗ್ಗೆನೂ, ಎಲ್ಲಾ ಸಿಡಿ ಬಗ್ಗೆನೂ ನಲವತ್ತೆಂಟು ಜನ ಇರ್ಬೋದು, ಐವತ್ತೆಂಟು ಜನ ಇರ್ಬೋದು, ಎಲ್ಲವೂ ಕೂಡ ಸಮಗ್ರವಾಗಿ ತನಿಖೆ ಆಗ್ಬೇಕು. ಒಂದ್ಸತಿ ಇದೆಲ್ಲ ಏನು ಈ ಅನೈತಿಕ ಚಟುವಟಿಕೆ ಇದೆ, ಇದಕ್ಕೆ ಪೂರ್ಣ ವಿರಾಮ ಹೇಳೋದಕ್ಕೆ ಯಾರ್ಯಾರು ಇದನ್ನು ಮಾಡ್ತಾ ಇದ್ದಾರೆ, ಯಾವ್ಯಾವ ಸಂದರ್ಭದಲ್ಲಿ ಯಾರ್ಯಾರು ಮಾಡಿದ್ರು, ಯಾವುದೇ ಪಕ್ಷ ಇರಲಿ, ರಾಜ ಸಾರ್ವಜನಿಕ ಜೀವನದಲ್ಲಿ ಯಾವುದೇ ಪಕ್ಷ ಇರಲಿ, ಯಾರೇ ಮಾಡಿದ್ರು ಕೂಡ ಅವ್ರ ಶಿಕ್ಷೆ ಒಳಪಡಿಸಿ.
ಈಗ ರಾಜ್ಯ ಮಟ್ಟದ ತನಿಖಾ ಸಂಸ್ಥೆಯಿಂದ ತನಿಖೆ ಆಗ್ಬೇಕು ಅಥವಾ ಕೇಂದ್ರ ಮಟ್ಟದ ಸಂಸ್ಥೆಗಳಿಂದ ಆಗ್ಬೇಕು ಅನ್ನುವಂಥದ್ದು.
ರಾಜ್ಯ ಮಟ್ಟದ ತನಿಖೆ ಎಸ್ ಐ ಟಿಗಳು ಈಗ ಒಂದು ಐವತ್ತಾಗಿದ್ದಾವೆ.
ಹ್ಮ್
ಎಸ್ ಐ ಟಿ ಮಹತ್ವನೇ ಹೋಗ್ಬಿಟ್ಟಿದೆ. ಹೀಗಾಗಿ ನಿವೃತ್ತ ನ್ಯಾಯಾಧೀಶರು ಅಥವಾ ಸಿಟ್ಟಿಂಗ್ ಜಡ್ಜ್, ಹೈಕೋರ್ಟ್ ಜಡ್ಜ್ನಿಂದ ಮಾನಿಟರ್ ಒಂದು ತನಿಖೆ ಆಗ್ತದೆ.
ಕೇಂದ್ರ ಗೃಹ ಸಚಿವರನ್ನ ಭೇಟಿ ಆಗ್ತೀನಿ ಅನ್ನುವಂಥ ಮಾತನ್ನ ಹೇಳಿದ್ದಾರೆ ಸರ್ ರಾಜಣ್ಣ ಅವರು.
ಗೊತ್ತಿಲ್ಲ, ಅದು ನನಗೆ ಗೊತ್ತಿಲ್ಲ. ಅವರು ಅವರು ಸ್ವತಂತ್ರ ಇದ್ದಾರೆ, ಯಾರ ಮೇಲೆ ಭೇಟಿ ಆಗ್ಬೇಕು
ಈ ವಿಚಾರವನ್ನು ಏನಾದ್ರೂ ಈಗ ಅಧಿವೇಶನ ಕೂಡ ನಡೀತಾ ಇದೆ, ಕೇಂದ್ರ ತಮ್ಮ ನಾಯಕರುಗಳ ಗಮನಕ್ಕೆ ತರ್ತೀರಾ ಹೇಗೆ?
ಇಲ್ಲ. ಹೇಗಿದ್ರೆ ಆಸ್ it is system ಅಲ್ಲಿ ಅವರು ಎಲ್ಲ ಗಮನಕ್ಕೆ ಹೋಗಿ ಹೋಗಿರ್ತಾರೆ, ಇಡೀ ದೇಶಕ್ಕೆ ಹೋಗಿದ್ರು, ಗಮನಕ್ಕೆ ಹೋಗಿ ಹೋಗಿರ್ತಾರೆ. ಪ್ರಶ್ನೆ ಇವತ್ತು ರಾಜ್ಯ ಸರ್ಕಾರ ಏನ್ ಕ್ರಮ ತೆಗೆದುಕೊಳ್ತೈತಿ ಅದು ಬಹಳ ಮುಖ್ಯ. ಅದರ ಆಧಾರದ ಮೇಲೆ ಮುಂದಿನ ಎಲ್ಲ ಬೆಳವಣಿಗೆಗಳು ಆಗ್ತವೆ.
ಓಕೆ.